ತುಂಬಾ ಜನ ನಿಮ್ಮ ನೋಡಿದ ತಕ್ಷಣ ಹೇಳೋದು Asha Bhat ಬ್ಲೆಸ್ಡ್ ಅಪ್ ಅವರು, because Kannada ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಿದ್ದಾಗೇನೆ ಬಿಗ್ ಬ್ಯಾನರ್, ಬಿಗ್ ಹೀರೋ ಜೊತೆ ಅವ್ರದ್ದು ಡೆಬ್ಯೂ ಆಯಿತು.
ಹ್ಮ್.
ಅದಾದ ತಕ್ಷಣ ಒಳ್ಳೆ ಹೆಸರು ಬಂತು. ಅಂಡ್ ಅದರ ನೆಕ್ಸ್ಟ್ ವರ್ಷನ್ ಬೇರೆ ಬೇರೆ ಕಡೆ ಎಲ್ಲ ಒಳ್ಳೊಳ್ಳೆ ಅವಕಾಶ ಬಂತು. ಈ ಕಡೆ ನೋಡೋರ್ಗೆ ಹಾಗೆ ಅನ್ಸುತ್ತೆ.
ಓಕೆ.
ನಿಮ್ಗೆ ಹೇಗೆ?
ಎಸ್, ಎಕ್ಸ್ಟ್ರೀಮ್ಲಿ ಗ್ರೇಟ್ಫುಲ್. ಇಲ್ಲ ಅನ್ನಕ್ ಹೋಗೋದೇ ಇಲ್ಲ. ನಾನು ಹುಡ್ಕೊಂಡು ಹೋಗಿಲ್ಲ Robert ಸಿನಿಮಾ, ಅದು ಬಂತು.
ಓಕೆ.
ಸೊ ಅದಕ್ಕೆ ನಾನು ಗ್ರೇಟ್ಫುಲ್. ಹಾಗೆ ಅಂತ ಸಿಕ್ಕಿದ ತಕ್ಷಣ ನಾನು ಎಫರ್ಟ್ ಹಾಕ್ಲಿಲ್ವಾ, ಕೆಲಸ ಮಾಡ್ಲಿಲ್ವಾ, ಹಾಗೆ ಕುತ್ಕೊಂಡ್ಬಿಟ್ಟಿದ್ನ? ಪ್ರತಿಯೊಂದು ನನಗೆ ಕಣ್ಣು ಹೊಡಿಯಕ ರಫ್ ಟ್ರ್ಯಾಕ್ ಬಂದಾಗ ಕೂಡ, sir, I don't think I've missed a single rehearsal.
ಹ್ಮ್
ನಾನೇ ಎದ್ದು ಬಿದ್ದು, ಓ ಇದು ಮಾಡಲೇಬೇಕು, ಓ ಈ ಸ್ಟೆಪ್ ಈಗ ಇದು ಹಾಗ. So I was very proactive. ಸಿಕ್ಕಿದೆ ಅಂತ ಟೇಕನ್ ಫಾರ್ ಗ್ರಾಂಟೆಡ್ ಮಾಡೋಕ್ಕಾಗತ್ತಾ? ಇಲ್ಲ. So that's the thing, sir. ಸಿಗುತ್ತೆ ಸುಮಾರು ಒಂದಿಷ್ಟೆಲ್ಲ. ಎಸ್, ಇದನ್ನ ಲಕ್ ಹೇಳ್ಬೋದು. ಅವ್ರು ನಿಮ್ಮನ್ನ ನೋಡಿದ್ರು, ಬೈ ಚಾನ್ಸ್ ನಿಮ್ ಹಾಡು ಕೇಳಿದ್ರು ಇನ್ಸ್ಟಾಗ್ರಾಮಲ್ಲಿ, ನಿಮಗೆ ಬಂದು ಆಫರ್ ಸಿಕ್ತು. ಸರ್, ಇವಾಗ ಸಿಕ್ಕಿದೆ ಅಂದ್ರೆ ಅದನ್ನ ನಾನು ಒನ್ ಹಂಡ್ರೆಡ್ ಪರ್ಸೆಂಟ್ ನಾನು ನಂದು ಕೊಡಬೇಕು, ಯೂಟಿಲೈಸ್ ಮಾಡಬೇಕು. ಅಂಡ್ ಎಂಟರ್ಟೈನ್ಮೆಂಟ್ ಅಂದ್ರೆ it is my job to entertain people.
So ನಿಮಗೆ ಇಂಡಸ್ಟ್ರಿ ಗಾಡ್ ಫಾದರ್ ಆ ಥರದ್ದು ಯಾರು ಇಲ್ಲ?
ಯಾರು ಇಲ್ಲ, no godfather.
You set a different mark ಹಾಗಾದ್ರೆ, because ತುಂಬಾ ಜನಕ್ಕೆ ಅದೊಂದು ಇದು ಅಂದ್ರೆ ನಾವು ತುಂಬಾ ಲೈಮ್ ಲೈಟಿಗೆ ಬರಬೇಕು, ದೊಡ್ಡ ಫೇಮಸ್ ಆಗಬೇಕು ಅಂದ್ರೆ ಯಾರಾದ್ರೂ ಒಬ್ರು ಬಿಗ್ ಟೈಮ್ ಸಪೋರ್ಟರ್ ಬೇಕು, ಗಾಡ್ ಫಾದರ್ ತರ ಇರಬೇಕು ಅಂತ.
ನಂಗೆ ಫಾದರ್ ಮದರ್ ಇದಾರಲ್ಲ sir, touch wood. I didn't look for a godfather, sir. ಮನೇಲಿ ಸಪೋರ್ಟ್ ಇದೆ, ಪ್ರೀತಿ ಮಾಡೋರಿದ್ದಾರೆ. And it was never like, ಓ ಇದು ನೀನ್ ಮಾಡ್ಲಿಲ್ಲ ಅಂದ್ರೆ ನೀನ್ ಹಿಂಗೆ, ಓ ಇದು ನಿನ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ, ಆ ಥರ ಮೈಂಡ್ ಸೆಟ್ ಇಂದ ನಾವು ಬೆಳ್ದವ್ರೆ ಅಲ್ಲ ಸರ್. ಆಯ್ತಾ, ಗ್ರೇಟ್ ಮಗ, ಹಾರು, ಬೀಳೋದ್ರ ಬಗ್ಗೆ ಹೆದ್ರಬೇಡ, ನೀನ್ ನಿನ್ನ ನೋಡ್ಕೋತೀಯ ನಮಗ್ ಗೊತ್ತು, ಬಟ್ ಬೈ ಚಾನ್ಸ್ ನೀನ್ ಬೀಳಿದ್ರೆ ನಾವ್ ಹಿಡಿಯಕ್ ನಾವ್ ಇದೀವಿ, ನಿಶ್ಚಿಂತೆಯಿಂದ ಹೋಗು ಮುಂದೆ.
ಹಾ.
ನಿಂಗೆ ಇದು ಇಷ್ಟ ಆಗಿಲ್ವಾ, ಇನ್ನೇನಾರು ಮಾಡ್ಬೇಕಾ, ಅದು ಹೋಗಿ ಮಾಡು. There was never a restriction, sir. It's one life. Explore ಮಾಡ್ತೀಯಾ, ಎಕ್ಸ್ಪೀರಿಯನ್ಸ್ ಮಾಡ್ತೀಯಾ, ಮಾಡು, ಟೆನ್ಷನ್ ತಗೊಳ್ಬೇಡ ಅಷ್ಟೇ.
ಒಬ್ಬ ಹೆಣ್ಣು ಮಗಳ ಆಸೆಗೆ, ಆಕಾಂಕ್ಷೆಗೆ ಮತ್ತು ಸಾಧನೆಗೆ ಅವರ ಫ್ಯಾಮಿಲಿಯ ಸಪೋರ್ಟ್ ಹೇಗಿರಬೇಕು, ಹೇಗಿತ್ತು ನಿಮಗೆ?
ದೇವ್ರ ದಯೆಯಿಂದ ಅದಂತೂ ನನಗೆ ತುಂಬ ತುಂಬಾನೇ ಇತ್ತು. ಅದ್ರಲ್ಲಿ ನನಗೆ ಕಂಪ್ಲೇಂಟ್ಸೇ ಇಲ್ಲ ಸರ್. ನಾವು that is something that's God gifted ಅಲ್ವಾ? I mean, ಹುಟ್ಟು ಬಂದಿದ್ದು ನನ್ನ ಅಮ್ಮ, ಅಪ್ಪ, ನನ್ನ ಅಕ್ಕ, ಮನೇಲಿ ಮೂರೂ ಜನ ಸಪೋರ್ಟ್ ಕೂಡ. Like as simple as, obviously modelling ಕ್ಷೇತ್ರದ ಮುಂಚೆನೂ ನಾನು ರ್ಯಾಂಪಲ್ಲಿ ಯಾವತ್ತೂ ನಡೆದಿರ್ಲಿಲ್ಲ, ನಂಗೆ ಹೀಲ್ಸಲ್ಲಿ ಹೆಂಗೆ ನಡೆಯೋದು ಗೊತ್ತಿರಲಿಲ್ಲ. ಸೊ ಪ್ಯಾಜೆಂಟ್ ಹೋಗ್ಬೇಕಿದ್ರೆ ಒಂದು ಲಿಸ್ಟ್ ಬರುತ್ತೆ, you have to carry this, this, this from your end, ಮಿಕ್ಕಿದವೆಲ್ಲ ನಾವು ಪ್ರೊವೈಡ್ ಮಾಡ್ತೀವಿ ಅಂತ. ಅದರಲ್ಲಿ ಲಿಟಲ್ ಬ್ಲ್ಯಾಕ್ ಡ್ರೆಸ್ ಅಂತ ಇತ್ತು, ಎಲ್ ಬಿ ಡಿ. ನಂಗೆ ಏನಿದು L B D?
L B D, correct.
I was like, "What is this? Okay okay little black dress, ಸರಿ, ಎಲ್ಲಿ ತಗೊಳ್ಬೇಕು? ಎಲ್ರೂ ಬ್ಲ್ಯಾಕ್ ಡ್ರೆಸ್ ಹಾಕೊಂಡ್ ಬರ್ತಾರ, ಈಗ ಎಲ್ಲಿ ಶಾಪಿಂಗ್ ಹೋಗ್ಲಿ? ನನ್ನ ಅಕ್ಕ ಅವಾಗ ಯು ಎಸ್ ಅಲ್ಲಿ ಜಾನ್ಸ್ ಹಾಪ್ಕಿನ್ಸ್ ಅಲ್ಲಿ she was working as a doctor. She is like, "Hey," and she is much more into this, like shopping ಇರ್ಬೋದು, ನನ್ನ ತಂಗಿಗೆ ಇದನ್ನೇ ಹಿಂಗೆ ರೆಡಿ ಮಾಡ್ಬೇಕು, ಹಂಗೆ ಅದೆಲ್ಲ ಅವಳು ಜಾಸ್ತಿ.
Doctor.
She is like, "Hey, ನಾನು ಕಳಿಸ್ತೀನಿ ಇಲ್ಲಿಂದ."
Nice.
I was like, "ಬರುತ್ತೇನೆ ಟೈಮಿಗೆ ಸರಿಯಾಗಿ?" Is like, "ನೀ ಅದೆಲ್ಲ ಟೆನ್ಷನ್ ಮಾಡ್ಬೇಡ, ನೀನು ಫೋಕಸ್ ಮಾಡು, ನಾನು ಏನಿದೆಯೋ ಅದೆಲ್ಲ ನಾನು ನೋಡ್ಕೋತೀನಿ" ಅಂದ್ಬಿಟ್ಟು ಒಂದು ಸೂಟ್ ಕೇಸ್ ಬರ್ತಿ ಕಳ್ಸಿದ್ಲಲ್ಲಿ. So this is the kind of support I receive. That's why ನಂಗೆ ಇಷ್ಟಿದ್ರೆ ಸಾಕು ಸರ್, ಏನ್ ಗಾಡ್ ಫಾದರ್ ಹುಡ್ಕೊಂಡು ಹೋಗ್ಲಿ, ಮನೇಲೇ ಇದಾರೆ ಮೂರ್ ಜನ ಸಪೋರ್ಟ್ ಮಾಡಕ್. I didn't have to look out for support.
No, what you want to communicate ಅಂದ್ರೆ, ಆ ಥರದ ಹೆಣ್ಮಕ್ಳೆಲ್ಲ ಬಿಯಾಂಡ್ ಫ್ರೇಮಿಂದ ನಾವು ಈ ಥರದೊಂದು ಸಾಧನೆ ಮಾಡಬೇಕು ಅಂತ ಹೋಗೋಕೆ ಶುರುವಾದಾಗ ಮನೆಯವರೆಲ್ಲ ಹೇಗೆ ಸಪೋರ್ಟ್ ಮಾಡಬೇಕು?
ಇರ್ಲೇಬೇಕು, that's one thing, ಆಯ್ತಾ? ಇಲ್ಲ ಅನ್ನಕ್ ಹೋಗೋದೇ ಇಲ್ಲ. ಸಪೋರ್ಟ್ ಇದ್ರೆ ಖುಷಿ ಖುಷಿಯಾಗಿ ಜರ್ನಿ ಮಾಡ್ಕೊಂಡು ಹೋಗ್ಬೋದು, ಜಾಸ್ತಿ ಸ್ಟ್ರೆಸ್ ಇರಲ್ಲ. ಹಾಗೆ ಅಂತ ಅದ್ ಇಲ್ದೆ ಮಾಡದೆ ಹೋದವ್ರು ಇದಾರ? ಇಲ್ಲ ಸರ್, ಸಪೋರ್ಟ್ ಇಲ್ದೇನೋ ಸಾಧಿಸಿದಂಥವ್ರು ಜನರು ಇದ್ದಾರೆ. ಬಟ್ ಅದು ಎಲ್ಲಿಂದ ಬರುತ್ತೆ? ಅದು will power ಇಂದ ಬರುತ್ತೆ. ನಾನ್ ನೂರ್ ಸತಿ ಬಿದ್ರೆ ನೂರ ಒಂದನೇ ಸತಿ ಎದ್ದು ನಿಲ್ತೀನಿ ಅನ್ನೋ will power ಇಂದ ಬರುತ್ತೆ. ಅದು ಎಲ್ಲ ಹೆಣ್ಮಕ್ಳ ಹತ್ರನೂ ಇದೆ. ಸೊ ಯಾರಿಗ್ ಫ್ಯಾಮಿಲಿ ಸಪೋರ್ಟ್ ಇಲ್ವೋ ಅವ್ರು ಟೋಟಲಿ ಶಿಯರ್ will power ಅವ್ರನ್ನ ಮುಂದೆ ಕರ್ಕೊಂಡು ಹೋಗಿ ಮಾಡ್ತಾರೆ, and that comes from here. And second thing is resilience.
ಹ್ಮ್.
ನನ್ನ ಕೇಸಲ್ಲಿ, touch wood, I was lucky enough to have a supportive family, sir, and I don't take that for granted.
YONO film blockbuster, ಇಡೀ ಸೌತ್ ಇಂಡಿಯಾಗೆ ನೀವು "ಓ, ಯಾರಪ್ಪ ಇದು" ಅಂತ ಕಣ್ಣರಳಿಸಿ ನೋಡೋ ಹಾಗೆ ಮಾಡಿದ್ರಿ. ನಿಮ್ಮ ಪರ್ಸನಾಲಿಟಿ, ನಿಮ್ಮ ಆ್ಯಕ್ಟಿಂಗು, ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಲು, ನಿಮ್ಮ ಮಾತುಗಾರಿಕೆ ಎಲ್ಲವೂ ಚೆನ್ನಾಗಿತ್ತು. ಜನ ಅಕ್ಸೆಪ್ಟ್ ಮಾಡಿದ್ರು, ಇಷ್ಟಪಟ್ಟರು. ಆ್ಯಂಡ್ ಅದಾದಮೇಲೆ ಈಗ ಅದೆಲ್ಲ ಹಿಸ್ಟ್ರಿ. ಹಂಗೆ ನೋಡಕ್ ಹೋದ್ರೆ, ಈಗ ಈಗಿನ ಪರಿಸ್ಥಿತಿಲಿ ಮಾತಾಡೋದಾದ್ರೆ, ಒಂದು ತ್ರೀ ಇಯರ್ಸಲ್ಲಿ ವಾವ್, ಲೈಫೇ ಚೇಂಜ್ ಆಗೋಯ್ತು ಅಂತ ಅನ್ಸಕ್ ಶುರು ಆಯ್ತಾ maybe?
Yeah sir, life change ಆಗಿದ್ ನಂಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಅನ್ಸ್ಬಿಟ್ಟಿತ್ತು. ನಾನು ಏನೋ ಮಾಡ್ಕೋಬೇಕಂತಿದ್ದೆ, ಎಲ್ಲೋ ಕರ್ಕೊಂಡು ಹೋಯ್ತು.
ಓಕೆ.
ಸರಿ, maybe life has a better plan for me, ನಾನು ಕಂಟ್ರೋಲ್ ಮಾಡದೆ ಅದರಲ್ಲಿ ನೋಡೋಣ. It's as simple as I tell you ಎಲ್ಲಿಂದ ಬರುತ್ತೆ ಈ ಮೆಂಟಾಲಿಟಿ ಅಂತ. ಸೊ ನಮ್ಮ ಮನೇಲಿ ನಾಲ್ಕು ಜನ, ನಾವ್ ನಾವೇ ಕೆಲಸ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳೋದು. ಒಂದ್ ದಿವಸ ಇವ್ರು ಅಮ್ಮ ಅಪ್ಪ ಮನೆ ಗುಡ್ಸಿ ಒರೆಸಿ ಪಾತ್ರೆ ತೊಳೆಯೋದು, ಬಟ್ಟೆ, ಇದೆಲ್ಲ ಡಿವೈಡೆಡ್ ವರ್ಕ್ ನಮ್ಮ ಮನೇಲಿ.
ಹ್ಮ್. ನಿಮ್ಮ ಮನೇಲಿ ಕೆಲಸದವರೆಲ್ಲ ಇಲ್ಲ? ನಾವು ಅನ್ಕೊಂಡ್ವಿ ನಿಮ್ಮ ಮನೇಲಿರೋಲ್ಲ ಡಾಕ್ಟರ್ಸು, ನೀವು ನೋಡಿದ್ರೆ ಸೆಲೆಬ್ರಿಟಿ, ಕೈಗೊಂದು ಕಾಲ್ಗೊಂದು ಆಳಿರ್ತಾರೆ ಬಿಡೋ ಅವ್ರ ಮನೇಲಿ.
ಈಗ ನನ್ ಮನೇಲಿ ಒಬ್ಳಿದಾಳೆ. ನಾನ್ ಹುಟ್ಟು ಬೆಳಿಬೇಕಿದ್ರೆ ಅಮ್ಮ ಅಪ್ಪ ನಾನು ಅಕ್ಕ ನಾವೇ ನಾಲ್ಕು ಜನ, ಡಿವೈಡ್ your work.
ಹ್ಮ್. ಮನೆ ಒರ್ಸೋದು, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು.
ಎಲ್ಲದು ಎಲ್ಲದು.
ಹಾ, ಓಕೆ.
ಅದ್ರಲ್ಲಿ ಹೆಂಗಂದ್ರೆ, ನೀನ್ ಇವಾಗ ಹೆಂಗ್ ಮನೆ ಗುಡ್ಸ್ಬೇಕಂದ್ರೆ ನಿನ್ಕಿಂತ ಬೆಸ್ಟ್ ಗುಡ್ಸಕ್ ಇನ್ಯಾರಿಗೂ ಬರ್ಬಾರ್ದು.
ಹಾ. ಹಂಗೆ.
ಕೆಲ್ಸ ದೊಡ್ಡದು ಸಣ್ಣದು ಅಲ್ಲ, ನಿನ್ ಮನೆ ಗುಡ್ಸ ಕೆಲ್ಸನೂ ಮಾಡು, ಅಚ್ಚುಕಟ್ಟಾಗಿ ಮಾಡ್ ತೋರ್ಸು. ಆ ಸಣ್ಣ ಸಣ್ಣ ಹ್ಯಾಬಿಟ್ಸ್ ಅಲ್ಲೇ ಮುಂದೆ ನಿಮ್ಮ ಮೆಂಟಾಲಿಟಿ ಫಾರ್ಮ್ ಆಗತ್ತೆ. ನೀವ್ ಏನೇ ಕೆಲಸ ತಗೊಂಡ್ರು ಅದ್ರಲ್ಲಿ ಒನ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ಅನ್ನೋದು ಬರುತ್ತೆ. So that was always there. So ಅದು ಸಿನಿಮಾ ಆಯ್ತಾ, ಓಕೆ ಸರಿ, ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡೋಣ.
N C C ಆಯ್ತಾ, ಸರಿ, ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಪ್ಯಾಜೆಂಟ, ಇದ್ರಲ್ಲಿ I give my hundred percent. It was a very generic mentality, sir. So ಅದು ನನಗೆ ಇವತ್ತಿನವರೆಗೆ ಕರ್ಕೊಂಡು ಬಂದಿದೆ.
ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬಂತು, ಎಲ್ಲನೂ ಒಪ್ಕೊಳ್ಳಿಲ್ಲ ನೀವು ಹಂಗೆ ನೋಡಕ್ ಹೋದ್ರೆ.
ಹ್ಮ್ ಇಲ್ಲ.
ಹೆಂಗೆ ಇಂಡಸ್ಟ್ರಿ ಹೆಂಗೆ ಟ್ರೀಟ್ ಮಾಡ್ತು ನಿಮ್ಮನ್ನ ನೆಕ್ಸ್ಟ್?
Robert ಆದ್ಮೇಲೆ ಓರಿ దేవుಡ.
ಹೌದು.
That was my Telugu debut.
ಅದು ಸೂಪರು.
ಅದು ಲಾಕ್ಡೌನ್ ಟೈಮಲ್ಲಿ ನರೇಶನ್ ಕೇಳಿದ್ ನಾನು. Yeah, that also went on to become a hit.
ಹ್ಞೂ
ಅದರಲ್ಲಿ ನಂಗೆ ಪಾತ್ರ ತುಂಬಾ ಇಷ್ಟ ಆಗಿತ್ತು, ಮೀರಾ.
ಹ್ಞೂ Correct.
I was like, "Oh, this I resonate." And then somewhere down the line Ashwath was like, A B, ಅವನು ಅವರು ಅಷ್ಟೇ, ಎ ಬಿ, ಸೊ ನಿಮ್ದು ಈ ಡ್ಯಾನ್ಸಿಂಗ್ ಟ್ಯಾಲೆಂಟನ್ನು ನಾನು ಉಪಯೋಗಿಸ್ಕೊಳ್ಳೇಬೇಕು. So I was like, "Okay, ಮಾರಿ, ಏನು ಸಾಂಗ್ ಬರಿತಾ ಇದ್ದೀರಾ, ಏನಾದ್ರು ಇದೆಯಾ?" He's like, "Definitely." ಅದು ಓ ಮೈ ಕಡವಲೆ ಅಂತ ತಮಿಳ್ ಸಿನಿಮಾ ಇದ್ದಿದ್ದು, ಅದ್ರದ್ದು ರೀಮೇಕ್ ಓರಿ దేవుಡ ತೆಲುಗು. So and moreover, the team was very pan India. So ನಾನು ಕನ್ನಡಿಗ, ಮಿಥಿಲಾ ಪಾಲ್ಕರ್ Maharashtrian, Vishwak Telugu, entire set was Tamil set.
Correct.
And ಎಲ್ಲ ನಮ್ಮ ಜನರೇಷನ್, it's like youth ಸೇರ್ಕೊಂಡು ಏನೋ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅನ್ನೋ ಥರ. The the vibe and the energy was also equally good. So I was like, ಮಾಡೋಣ, ಇದು ಚೆನ್ನಾಗಿದೆ.
ನನ್ನ ಕ್ವಶನ್ ಏನು ಗೊತ್ತಾ?
ಹ್ಮ್ ಹಾ.
A B, are you really C?
God.
ಅಂದ್ರೆ Asha Bhat, are you really choosy?
Choosy ಅಂದ್ರೆ ಎಸ್, ಮನ್ಸಿಗೆ ಮನ್ಸಿಗೆ ಸ್ವಲ್ಪ ಖುಷಿ ಆಗ್ಬೇಕು ಆಗ್ಬೇಕು ಏನೋ ತಟ್ಟಬೇಕು, ಅವಾಗ ನಂಗೆ ಇದ್ ಮಾಡತ್ತೆ.
That's a C. ಯಾಕೆಲ್ಲ ಸಿನಿಮಾ ಒಪ್ಕೊಳ್ಳಿಲ್ಲ ಅಥವಾ ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಸಿನಿಮಾನೂ ಒಪ್ಕೊಂಡಿಲ್ಲ ನೀವು?
ಸರ್, that's the thing. ನನ್ಗೆ ಮಾಡ್ಬೇಕು ಅಂತ, ಲೈಕ್ ಕಾಟಾಚಾರಕ್ ಮಾಡ್ಬೇಕು ಅಂತ ಯಾವತ್ತು ಮನ್ಸಲ್ಲಿ ಇರ್ಲಿಲ್ಲ. ಓಕೆ, ಚೆನ್ನಾಗಿರೋ ಸಿಕ್ಕರೆ ಮಾಡೋಣ ಅಷ್ಟೇ.
ಸಾಮಾನ್ಯ ಇಂಡಸ್ಟ್ರಿಲಿ ಯಾರು ಹೈಟ್ ಇರ್ತಾರೆ ಹೆಣ್ಮಕ್ಳು, ಹೀರೋಯಿನ್ ಹೈಟ್ ಇದ್ರೆ ಅವಕಾಶಗಳಷ್ಟು ಈಸಿಯಾಗಿ ಸಿಕ್ಬಿಡಲ್ಲ ಅಂತ ವ- ನಿಜಾನ ಅದು?
ಹಾ. ಇಲ್ಲ, ಹಂಗೇನ್ ಆ ಥರ ಇಲ್ಲ.
ಹಾ
ಆಬ್ವಿಯಸ್ಲಿ ಲೈಕ್ ತುಂಬಾ ಡಿಫ್ರೆನ್ಸ್ ಇದೆ, ಡಿಪೆಂಡ್ಸ್ ಅಲ್ವಾ? ಇವಾಗ ಡಿರೆಕ್ಟರ್ ಹೆಂಗ್ ಪಿಕ್ಚರೈಸೇಷನ್ ಮಾಡ್ತಾ ಇದ್ದಾರೆ, ಒಂದ್ ಎರಡು ಪಾತ್ರಗಳನ್ನ ಅವ್ರು ಹೇಗೆ ನೋಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. If you look at Bollywood, Deepika Padukone, Kriti Sanon ಎಲ್ಲ ನನ್ಕಿಂತ ಎತ್ತರ ಇದ್ದಾರೆ ಅವರು.
ಹೈಟ್ ಇದ್ದಾರೆ, ಹೌದೌದು.
But they work work with Aamir Khan, Shahrukh Khan and ಎಲ್ರು ಕೂಡ. ಅದು ಪಾತ್ರಕ್ಕೆ ತಕ್ಕಂಗೆ director's vision, I think.
That's a perception ಅಷ್ಟೇ.
Yes sir, perception sir ಅದು.
Reality ಹಾಗಿಲ್ಲ ಅಂತ. ಬಟ್ ಯಾವ್ದಾದ್ರು ಪಾತ್ರ ಹುಡುಕಾಟದಲ್ಲಿ ಇದ್ರಾ ಎ ಬಿ ಆಕ್ಚುಲಿ ಅದು ಸಿಕ್ಕಿಲ್ಲ, ಹಾಗಾಗಿ ನಾನು ಅದನ್ನ ಮುತುವರ್ಜಿ ತಗೊಂಡು ಅಥವಾ ನಾನು ಇನಿಷಿಯೇಟ್ ಮಾಡಿಲ್ಲ ಅಂತ ಹೇಳ್ತಾರ?
ಹುಡುಕ್ ಇಲ್ಲ, ಆ ಥರ ಹುಡುಕಾಟದಲ್ಲಿ ಒಂದೆರಡು ಬಾಲಿವುಡ್ ಪ್ರಾಜೆಕ್ಟ್ ಇತ್ತು which got stalled.
ಹ್ಮ್ ಹ್ಮ್
ಅದು ಇನ್ನೂ ಕೂಡ ಟೇಕ್ ಆಫ್ ಆಗ್ಲಿಲ್ಲ.
ಓಕೆ
ಸೊ ಅದೆರಡು ಒಂಥರ ಸೆಟ್ ಬ್ಯಾಕ್ ಇತ್ತು ಡೆಫಿನೆಟ್ಲಿ.
ಹ್ಮ್
ಇನ್ನೊಂದು, ನಾನ್ ಯಾವತ್ತೂ ಅನ್ಕೋತಾ ಇದ್ದೆ, ನಮ್ಮಲ್ಲಿ ಯಾಕೆ ಬೇರೆ ಬೇರೆ ಪಾತ್ರ ಬರೀತಾ ಇಲ್ಲ,
ಹಾ
ಯಾಕೆ ಬರೆಯೋರಿಲ್ಲ? ಎಷ್ಟು ಫೀಮೇಲ್ ಅಥ್ಲೀಟ್ಸ್ ಇದ್ದಾರೆ, ಒಂದು ಬಯೋಗ್ರಫಿ ಆಗ್ಲಿ, ಹಿಸ್ಟಾರಿಕ್ ಫಿಗರ್ಸ್ ಎಷ್ಟಿದ್ದಾರೆ ಅವ್ರ ಬಗ್ಗೆ ಆಗ್ಲಿ, ಲೈಕ್ ಕಿತ್ತೂರು ರಾಣಿ ಚೆನ್ನಮ್ಮ, ಕಮರ್ಷಿಯಲ್ ಫ್ಲಿಕ್ ಮಾಡ್ಬೋದಾ? ಈಗ ನಾವು ಪದ್ಮಾವತ್ ಪದ್ಮಾವತ್ ಅಂತ ಎಷ್ಟು ಸಂಜಯ್ ಲೀಲಾ ಬನ್ಸಾಲಿ ಅವ್ರದ್ದು ಇದು ನೋಡಿದ್ವಿ. ಆಮೇಲೆ it was such grandiose ಒಂದು ಸಿನಿಮ್ಯಾಟಿಕ್ ಇದು ಅದು ಎಲ್ಲ ಇತ್ತು. ನಮ್ಮಲ್ಲೂ ಆ ಥರ ಇದ್ದಾರೆ, ಮಾಡ್ಬೋದಲ್ಲ.
ಸೊ ಆ ತರಹದ ಪರಿಕಲ್ಪನೆ ಮತ್ತು ವಿನ್ಯಾಸ ಬಂದ್ರೆ ನೀವು ಮಾಡೋಕೆ ಇಷ್ಟ ನಿಮಗೆ?
Definitely sir, definitely I'll put my heart and soul into it. ಬರಿಬೇಕು ನಮ್ಮವ್ರು, ಈ ಥರ ಬೇರೆ ಬೇರೆ ಪಾತ್ರಗಳನ್ನು ಬರಿಬೇಕು. ಬಟ್ I also understand, ನೋಡೋರು ಬೇಕಲ್ಲ ಅದಕ್ಕೆ. It is again a vicious cycle.
ಒಂದು ಬಡ್ಜೆಟ್ ಅಂತ ಇರುತ್ತೆ, ಒಂದು ಬಡ್ಜೆಟ್ ಅಂತ ಇರುತ್ತೆ.
ಬಜೆಟ್ ಇರುತ್ತೆ, ಮತ್ತೆ ಆಮೇಲೆ ನೋಡಕ್ಕೂ ಜನರಿಗೆ.
ಹ್ಮ್ ಆ ಬಡ್ಜೆಟ್ ವಾಪಸ್ ಬರುತ್ತಾ ಅಂತ ಕಮರ್ಷಿಯಲ್ ಆಗಿ ಯೋಚನೆ ಮಾಡೋರು ಇರ್ತಾರೆ ನಮ್ಮ ಸೀಮಿತದ ಸ್ಯಾಂಡಲ್ವುಡ್ ಪರಿಮಿತಿಯಲ್ಲಿ.
ಡೆಫಿನೆಟ್ಲಿ ಎಸ್. ಮತ್ತೆ ಆಡಿಯನ್ಸ್ ಕೂಡ ಇವಾಗ ಫೈಟಿಂಗ್ ಕ್ಲಿಕ್ ಆಗ್ತಾ ಇದೆಯಾ, ಮಾಸ್ ಮಸಾಲ ಕ್ಲಿಕ್ ಆಗ್ತಾ ಇದೆಯಾ, ಅಥವಾ ಹಿಸ್ಟಾರಿಕ್ ಇದು ಕ್ಲಿಕ್ ಆಗತ್ತಾ, ಅಥವಾ ಏನು ಅನ್ನೋದು.
ಹ್ಮ್ ಹ್ಮ್
So it is again like interconnected ಅಲ್ವಾ
ನಾವೇನ್ ಕೊಡ್ತೀವಿ ಜನ ಅದ್ ನೋಡ್ತಾರ, ಅಥವಾ ಜನ ಏನ್ ಬೇಕು ಅದ್ ಕೊಡಕ್ ಶುರು ಮಾಡ್ಬೇಕಾ, ಹೆಂಗೆ?
sir? It's a chicken and egg situation.
<laughs>
I don't have an answer to this.
Agree to disagree ಒಂದೊಂದ್ಸರ್ ನನ್ನದು.
Agree to disagree, <laughs> yes.
ಮೊಟ್ಟೆ ಫಸ್ಟ್ ಬಂತ, ಕೋಳಿ ಫಸ್ಟ್ ಬಂತ, ಉತ್ತರ ಕೊಡೋಕೆ ಆಗಲ್ಲ ಎಷ್ಟೋ ಸರಿ. Because ಯಾವುದೋ ಹಾಡು ಹೆಂಗೋ ಟ್ರೆಂಡ್ ಆಗ್ಬಿಡುತ್ತೆ, ಯಾವುದೋ ತುಂಬಾ ಅದ್ಭುತವಾಗಿ ಸತ್ವಭರಿತವಾಗಿ ಜೀವನದ ಮೌಲ್ಯಗಳನ್ನ ಹಾಕಿ ಸಿನಿಮಾ ಮಾಡಿ ಅಥವಾ ಒಂದು ಹಾಡು ಹಾಕಿದ್ರೆ ಅದು ಓಡೇ ಇರಲ್ಲ ಹಾಡು.
Yes, ಓಡೋದಿಲ್ಲ.
ಯಾಕೆ ಓಡಿಲ್ಲ ಇದು?
ಎಕ್ಸಾಕ್ಟ್ಲಿ.
ಯಾರು ಡಿಸೈಡ್ ಮಾಡೋರು ಯಾರು ಅಂದ್ರೆ ಈ ಪರ್ಟಿಕ್ಯುಲರ್ ಏಜ್ ಗ್ರೂಪ್ ಅವ್ರು ಡಿಸೈಡ್ ಮಾಡ್ತಾರ ಇದು ಓಡುತ್ತೆ ಇದು ಓಡಲ್ಲ? What you think ನಿಮ್ಮ ಪ್ರಕಾರ?
I think it's first of all very good question. ನಂಗೆ ಥಿಂಕ್ ಮಾಡೋಕ್ಕೆ ಒಂದು ನಿಮಿಷ ಬೇಕನ್ಸುತ್ತೆ. But I don't know Sasi, ನಾನು ಒಂದು ಸಿನಿಮಾ ನೋಡಕ್ ಹೋದಾಗ ನಾನು ಇವಾಗ ಬರೀ ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಗೆ ನೋಡಲ್ಲ.
ಹ್ಮ್
ಸೊ ನಾನು ಹೆಂಗಿರತ್ತಂದ್ರೆ, ಓ ಸ್ಕ್ರೀನ್ ಪ್ಲೇ ಹೇಗಿದೆ, ಓ ಸರಿ, ಓ ಬಿ ಜಿ ಎಮ್ ಚೆನ್ನಾಗಿತ್ತಾ, ಆ್ಯಕ್ಟಿಂಗ್ ಚೆನ್ನಾಗಿತ್ತಾ, so I I observe these nuances ಅಲ್ವಾ.
ಕರೆಕ್ಟ್.
ಸೊ ಬಟ್ ನಮ್ಮಂಥವ್ರು because ನಾವು ಈ ಇಂಡಸ್ಟ್ರಿ ಕ್ರಾಫ್ಟಿಗೆ ಬಿಲಾಂಗ್ ಆಗ್ತೀವಿ, ನಾವಿದೆಲ್ಲ ತುಂಬಾ ಗಮನಿಸಿ ನೋಡ್ತೀವಿ. ಕೆಲವೊಬ್ರು ಇರ್ತಾರೆ ದಿನಾ ಬರೀ, I mean ತುಂಬಾ ಕೆಲಸ ಎಲ್ಲ ಮುಗಿಸಿ, ಗುರು ನನಗೆ ಹೆವಿ ಹಿಟ್ಟಿಂಗ್ ಸಿನಿಮಾಗಳೆಲ್ಲ ಆಗಲ್ಲಪ್ಪ, ಇಮೋಷನ್ಸ್ ಆಲ್ರೆಡಿ ಲೈಫಲ್ಲಿ ಇಷ್ಟು ಡ್ರಾಮಾ ಇದೆ, ನಾನು ಅಲ್ಲೂ ಡ್ರಾಮಾ ನೋಡೋಕೋಬೇಕಾ ಅಂತ ಯೋಚನೆ ಮಾಡೋರು ಇರ್ತಾರೆ. So they want something really fun, chill element, ಹಾಗೆ ಏನೋ ಒಂದು ಫ್ಯಾಂಟಸಿನೋ ರಾಮ್ ರಾಮ್ ಕಾಮೋ ಆ ಥರ. ಸೊ ಕ್ಯಾಟಗರಿ ಆಫ್ ಪೀಪಲ್ ಇದ್ದಾರೆ ಸರ್. ಅಟ್ ಟೈಮ್ಸ್ ಯಾವ್ದು ಹೆಂಗೆ ಕ್ಲಿಕ್ ಆಗುತ್ತೆ ಹೇಳೋಕ್ಕಾಗಲ್ಲ. Then star based ಕೂಡ, ಆ ಸ್ಟಾರ್ ನೋಡೋಕ್ಕೆ ಹೋಗ್ಬೇಕು ಅನ್ನೋ ಥರನೂ ಇರ್ತಾರೆ ಜನರು. So we don't have a set right formula for that is what I feel.
But ನಿಮ್ಗೆ ಯಾವುದು ಆಸೆ ಇಲ್ವಾ ಅಂದ್ರೆ ಇಂಥ ಸ್ಟಾರ್ ಜೊತೆ ಕೆಲಸ ಮಾಡಬೇಕಾಗಿತ್ತು, ಮಾಡಬೇಕು ಈಗಲೂ ಕೂಡ
<laughs> ನಾನು ಎಲ್ಲರ ಜೊತೆನೂ ಮಾಡಬೇಕು ಅನ್ಕೊಂಡೆ, ಬಟ್ ಇಲ್ಲ ಇಲ್ಲ ಬಟ್ ಸಿನಿಮಾನು ಅದೇ ಥರ ಬರ್ಬೇಕು, ಕಥೆ ಕೂಡ ಇರಬೇಕು, ಏನೋ ಒಂದು star quality of the script ಇರಬೇಕು.
ಪರ್ಟಿಕ್ಯುಲರ್ಲಿ ಅಂತೇನಿಲ್ಲ?